ಫಸ್ಟ್ ನಮಸ್ಕಾರ. ನಾವು ಅಪ್ಪ ಮಕ್ಕಳು ಇಬ್ರು ಜೊತೆಲಿ ಬಂದಿದ್ದೀವಿ. ಈ ಫಿಲಂ ನೋಡ್ಲೇಬೇಕು ಅಂತ ಒಂದ್ ತಿಂಗಳಿಂದ ಇದ್ವಿ. ಇವತ್ತು ನಾವು ಅಪ್ಪ ಮಕ್ಕಳು ಜೊತೆಲಿ ಬಂದಿದ್ದೀವಿ ಈ ಮೂವಿಗೆ. ಸೂಪರ್ ಫಿಲಮ್, ಸೂಪರ್. ಎಲ್ಲ ತಂದೆ ಮಕ್ಕಳು ಜೊತೆಲಿ ಬಂದು ಫಿಲಂ ನೋಡಿ. ನಾವಿಬ್ರು ಅಪ್ಪ ಮಕ್ಕಳು ಜೊತೆಲೆ ಬಂದು ಫಿಲಂ ನೋಡ್ಕೊಂಡು ಹೋಗ್ತಾ ಇದೀವಿ.
ಯಾರ್ಯಾರಿಗೆ ತಂದೆ ತಾಯಿ ಬೆಲೆ ಗೊತ್ತಿಲ್ಲ, ಎಲ್ಲಾರು ಅವ್ರ ತಂದೆ ತಾಯಿ ಜೊತೆನೆ ಥಿಯೇಟರ್ ಬಂದು ಫಿಲಮ್ ಚೆನ್ನಾಗಿದೆ.
Super film.
ತಂದೆಯವರು ಓವರ್ Emotional ಆಗಿದ್ದಾರೆ ಅಂದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರ ಅವ್ರು ಯಾವಾಗ್ಲೂ ಹಂಗೆ ತುಂಬಾ ಎಮೋಷನ್ ಆಗ್ಬಿಡ್ತಾರೆ. ನನ್ ಕಂಡ್ರೆ ತುಂಬಾ ಲವ್ ಅವ್ರಿಗೆ.
ಎಲ್ಲ ತಂದೆ ತಾಯಿ ನಿಜವಾಗ್ಲೂ ಯಾರು ದೂರ ಹಾಕ್ಬೇಡಿ, ಮ- ತಂದೆ ತಾಯಿನ ಜೊತೆಲಿ ಇಟ್ಕೊಂಡ್ ನೋಡ್ಕೊಳ್ಳಿ ಅಂತ ನಾನು ಇಷ್ಟ ಬೀಳ್ತೀನಿ. ಅದಕ್ಕೋಸ್ಕರ ನನ್ನ ಮಗನ್ ಕರ್ಕೊಂಡ್ ಜೊತೆಲೆ ಬಂದು ಮೂವಿ ನೋಡಿದೀನಿ. ಎಲ್ಲ ಬಂದು ಮೂವಿ ನೋಡಿ. Thank you.
ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಇಲ್ಲಿಂದಲೇ ಕೈ ಮುಗಿತೀನಿ. ಎಲ್ಲರೂ ಥಿಯೇಟರ್ ಬಂದು ಇಂಥ ಸಿನಿಮಾ ನೋಡಿ ನಿರ್ಮಾಪಕರನ್ನ, ನಿರ್ದೇಶಕರನ್ನ ಪ್ರೋತ್ಸಾಹಿಸಿ, ಮತ್ತೆ ಅವರು ಒಳ್ಳೆ ಸಿನಿಮಾ ಮಾಡ್ತಾರೆ. ಡೈರೆಕ್ಟರ್ಗೆ ಇಲ್ಲಿಂದಲೇ ನಮಸ್ಕಾರ ಮಾಡ್ತೀನಿ. ಒಳ್ಳೆ ಸಿನಿಮಾ ಮಾಡಿದ್ದಾರೆ
ಸರ್, ನೀವು ಡಿಪಾರ್ಟ್ಮೆಂಟ್ ಅವರಲ್ವಾ?
ಸರ್.
ಡಿಪಾರ್ಟ್ಮೆಂಟ್ ಅವರಲ್ವಾ?
ಹಾ, ಡಿಪಾರ್ಟ್ಮೆಂಟ್.
ಓಕೆ, ಡಿಪಾರ್ಟ್ಮೆಂಟ್ ಅವರಲ್ಲ. ಇಂಥ ಕೇಸ್ಗಳು ನೀವು ಬಹಳಷ್ಟು ನೋಡ್ತಾ ಇರ್ತೀರಾ, ಅಂದ್ರೆ ಈ ತರ ಎಲ್ಲ ನೋಡ್ತಾ ಇರ್ತೀರಾ.
ಹೌದು,
ಸೊ ಅಂತಹ ಒಂದು ಸೀಕ್ವೆನ್ಸ್ ಗಳನ್ನ ಒಂದು ಎಡೆ ಇಟ್ಕೊಂಡು ಸಿನಿಮಾ
ಈಗಿನ ಜನರೇಷನ್ ತುಂಬಾ ನಡೀತಾ ಇದೆ ಸರ್. ಅದು ಕೇಳಿ ಕೇಳಿ ತಲೆ ಕೆಟ್ಟು ಹೋಗಿದೆ. ಏನ್ ಹೇಳಿ ಸರ್, ಇಂಥ ಸಿನಿಮಾ ಬಂದು ಥಿಯೇಟರ್ ಬಂದು ಪ್ರತಿಯೊಬ್ರು ನೋಡಿ ಸರ್, ಅಷ್ಟೇ ಹೇಳ್ತೀನಿ ಸರ್, ಅಷ್ಟೇ.
ಚೆನ್ನಾಗಿದೆ.
ನಿಜ ಹೇಳ್ಬೇಕಂತಂದ್ರೆ ಈ ಫಿಲಮ್ನ ಯಾರೇ ನೋಡ್ಬೇಕಂತಂದ್ರೆ ತುಂಬಾ ಚೆನ್ನಾಗೈತೆ ರೀ. ಯಾಕಂದ್ರೆ ಒಬ್ಬರ ಅನಾಥರ ಒಂದು ಅಪ್ಪ ಒಂದು ಸೆಂಟಿಮೆಂಟ್ ನ ಎಷ್ಟು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಅಂತಂದ್ರೆ, ಆ, ಇವಾಗ ತುಂಬಾ ಮಂದಿ ಹೇಳ್ತಾ ಇದಾರೆ ಪ್ರೇಮ್ ಸರ್ ಇದ್ರಲ್ಲಿ ಒಂದು ಪಾರ್ಟ್ ಆಗಿದ್ದಾರೆ. ಬಟ್ ಈ ಫಿಲಂ ಬಗ್ಗೆ ಪ್ರತಿಯೊಬ್ರು ಮನೆಯವರು ಯಾರು ಸ್ಯಾಡಿಸ್ ಅಂತ ಇಲ್ಲದವ್ರು ಬಂದ್ಬಿಟ್ಟು ಚ- ತಂದೆ ತಾಯಿ ಜೊತೆ ಕರ್ಕೊಂಡ್ ಬಂದ್ಬಿಟ್ಟು ತೋರ್ಸ್ರಿ. ಯಾಕಂದ್ರೆ ನಿಮ್ ತಂದೆಗೆ ನೀವ್ ಯಾವ ಪ್ರೀತಿನ ತೋರಿಸ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅನ್ನೋದು ನೀವು ಪರ್ಫೆಕ್ಟ್ ಆಗಿ ನೀವು ಚೆನ್ನಾಗಿ ತುಂಬಾ ಚೆನ್ನಾಗಿ ನೀವು ನೋಡ್ತಾ ಇದ್ದೀರಾ. ತಂದೆ ತಾಯಿ ಆ, ಮಕ್ಕಳು ಚೆನ್ನಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ನೀವು ಧೈರ್ಯದಿಂದ ಅವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ತೋರಿಸಿ. ಇಂಥ ಫಿಲಂ ಮಾದ್ರಿ ಈ ತರ ಫಿಲಂ ಬೇಕು ಇಂಡಸ್ಟ್ರಿಗೆ. ಇಂಡಸ್ಟ್ರಿಗೆಲ್ಲ ಪ್ರತಿಯೊಂದು ಫ್ಯಾಮಿಲಿಯಲ್ಲೂ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲ ಅಂತಂದ್ರೆ ಚೆನ್ನಾಗಿ ನೋಡ್ತಾ ಇಲ್ಲದವ್ರು ಯಾವ್ದೇ ಕಾರಣಕ್ಕೂ ಈ ಫಿಲಂ ಕರ್ಕೊಂಡ್ ಬರಲ್ಲ. ಯಾಕಂದ್ರೆ ಅವ್ರು ಸ್ಯಾಡಿಸ್ ನನ್ ಮಕ್ಳು ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಲಾಯರ್ಸ್ ಯಾರ್ಯಾರಾಗಿದ್ದಾರೆ ಅವ್ರನ್ನ ಫ್ಯಾಮಿಲಿನ ಕರ್ಕೊಂಡ್ ಬಂದ್ಬಿಟ್ಟು ಫಿಲಂ ತೋರಿಸಿ. ಈ ಫಿಲಮ್ ಅಲ್ಲಿ ತುಂಬಾ ನಿಮ್ಗೆ ಆ, ನಿಮ್ಮ ಫ್ಯಾಮಿಲಿದು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಡೈರೆಕ್ಟರ್ ಕಟ್ಕೊಟ್ಟಿದ್ದಾರೆ. ಲಾಸ್ಟ್ ಒಂದು ಸೀನ್ ಇದೆ, ಅವರ ಯಾರ್ಯಾರು ಈ ಫಿಲ್ಮ್ ಅಲ್ಲಿ ಕೆಲಸ ಮಾಡಿದ್ದಾರೆ ಅವ್ರದ್ದು ಪ್ರತಿಯೊಬ್ರು ತಂದೆ ಫೋಟೋನ ಇದ್ರಲ್ಲಿ ಮೆಮೊರೀಸ್ ನ ಒಂದು ಲಾಸ್ಟ್ ಅಲ್ಲಿ ಒಂದು ಕೊಟ್ಟಿದ್ದಾರೆ. Super director, super. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೇನೆ
ಸೂಪರ್ ಆಗಿದೆ. ರಾಜ್ಕುಮಾರ್ ಮೂವಿ ನೋಡ್ದಾಗಿದೆ.
ಒಂದು ಮೂವಿಗೆ
ಎಷ್ಟೋ ಮೂವಿ ಬರುತ್ತೆ, ಎಷ್ಟೋ ಮೂವಿ ಹೋಗುತ್ತೆ. ಈಗಿನ ಫಾಸ್ಟ್ ಜನರೇಷನ್ಗೆ ಫಾಸ್ಟ್ ಜನರೇಷನ್ ಬಂದು ಈ ಮೂವಿನ ನೋಡಿದ್ರೆ ಅಟ್ಲೀಸ್ಟ್ ಒಂದು ಮಾರಲ್ ಇದೆ, ಒಂದು ನೀತಿ ಇದೆ. ಫ್ಯಾಮಿಲಿ ಬಂದು ಎಲ್ಲಾ ತಂದೆ ತಾಯಿ ಮಕ್ಕಳ ಜೊತೆಯಲ್ಲಿ ನೋಡುವಂತ ಮೂವಿ, ಫ್ಯಾಮಿಲಿ ಎಂಟರ್ಟೈನ್ ಮೂವಿ. ಇದನ್ನ ದಯವಿಟ್ಟು ನೀವೆಲ್ಲರೂ ಸೇರಿ ಪಬ್ಲಿಷ್ ಮಾಡಿ. ಒಳ್ಳೆ ಸಂದೇಶ ಇದೆ. ಎಲ್ಲಾ ತಂದೆ ತಾಯಿಗಳು ಬಂದು ಆರಾಮಾಗಿ ಕುತ್ಕೊಂಡು ನೋಡೋ ಸಾಂಸಾರಿಕ ಚಿತ್ರ, ಒಂದು ಸಂದೇಶದ ಮುಖಾಂತರ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ, ಈ ಚಿತ್ರಕ್ಕೆ ಸಪೋರ್ಟ್ ಮಾಡಿ.
ಸರ್, ಪ್ರೇಮ್ ಅವ್ರ ಆಕ್ಟಿಂಗ್ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಪ್ರಿಯ ಪ್ರೇಮ್ ಅವರು ನಿಜ ಜೀವನದಲ್ಲಿ ಹೇಗಿದ್ದಾರೋ ಅದಕ್ಕಿಂತ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹಾಗೇನೆ ಈ ಆಕ್ಟಿಂಗ್ ಗಿಂತ ಚೆನ್ನಾಗಿ ಅವರು ಇದ್ದಾರೆ. ಅವರ ಮನಸ್ಸಿಗೆ ಹೇಗೆ ಒಪ್ಪುತ್ತೋ ಅದಕ್ಕೆ ಅವರ ಜೀವನದಲ್ಲಿ ಸಿಕ್ಕಂತಹ ಒಂದು ಉತ್ತಮವಾದ ಚಿತ್ರ. ಅವರಿಗೆ ಆ ಈ ಚಿತ್ರತಂಡಕ್ಕೆ God bless you, all the best. ನೀವು ಆಶೀರ್ವದಿಸಿ. ಎಲ್ಲಾರು ಬಂದು ಚಿತ್ರಮಂದಿರದಲ್ಲಿ ಚಿತ್ರ ನೋಡಿ.
Thank you.